ಸ್ನೇಹಿತರೆ ನಮಸ್ಕಾರ. ವಿಶ್ವವಿಖ್ಯಾತ ಹಂಪಿ ಇದು. ಹಂಪಿ ಹೊಸಪೇಟೆ, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಹಂಪಿ. ಬಹಳ ಅದ್ಭುತವಾದ ಒಂದು ನಮ್ಮ ಕೃಷ್ಣ ದೇವರಾಜರ ಅವರು ಸಾವಿರಾರು ವರ್ಷದ ಇತಿಹಾಸ ಇದೆ. ಭಾಳ ಅದ್ಭುತವಾದ ಹಂಪಿ ನೋಡಿ, ಹಂಪಿ ಉತ್ಸವ ನಡೀತಾ ಇದೆ. ಭಾಳ ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ನಾವು ಈ ವಿಜಯನಗರ ಜಿಲ್ಲೆ ಒಳಗೆ ಹುಟ್ಟಿದೀವಿ ಅಂದರೆ ನಿಜವಾಗ್ಲೂ ಪುಣ್ಯ ಮಾಡಿದ್ದೀವಿ. ಎಷ್ಟು ಚೆನ್ನಾಗಿತ್ತು ಅಂದ್ರೆ ಹಂಪಿ ನಾವು ನೋಡಿದಾಗ, ನಾವೇನು ಶಾಲೆಗೆ ಹೋಗ್ಬೇಕಾರೆ ನಮ್ಮ ಮೇಷ್ಟ್ರುಗಳು ಟೂರ್ ಕರ್ಕೊಂಡು ಹೋಗೋರು. ಅವಾಗಿನ ಹಂಪಿನೇ ಬೇರೆ, ಇವಾಗಿನ ಹಂಪಿನೇ ಬೇರೆ. ನೋಡಿ, ಹೆಲಿಕಾಪ್ಟರ್ ಎಲ್ಲ ಬರ್ತಾ ಇದೆ ಅಂದರೆ ರೌಂಡ್ ಹೊಡಿಸ್ತಾ ಇದ್ದಾರೆ. ಹೆಲಿಕಾಪ್ಟ್ರಲ್ಲಿ ಬಂದಿರತಕ್ಕಂಥ ಪ್ರವಾಸಿಗರನ್ನ ರೌಂಡ್ ಹೊಡಿಸ್ತಾರೆ. ನೋಡಿ, ಇದು ಹಂಪಿ ದೇವಸ್ಥಾನ ಮುಂದೆಗಡೆನೇ ಇದು. ಈ ದೇವಸ್ಥಾನ ಮುಂದೆಗಡೆ ಇರ್ತಕ್ಕಂಥ ಇದು ಒಂದು ಮಂಟಪಗಳು. ಅಂದರೆ ಇಲ್ಲಿ ಅಂಗಡಿಗಳು ಇದ್ವಂತೆ ಮುಂಚೆ. ಇದ್ರೊಳಗಡೆ ಚಿನ್ನ, ಬಂಗಾರ, ಬೆಳ್ಳಿ ಎಲ್ಲ ಅವರು ಶೇರುಗಟ್ಟಲೆ ಮಾಡೋರಂತೆ. ಆ ಥರ ಒಂದು ಇದ್ದಿರ್ತಕ್ಕಂಥ ಜಾಗ ಇದು. ಇದು ಮೇನ್ ಗೋಪುರ ಇದು, ವಿರೂಪಾಕ್ಷೇಶ್ವರ ಸ್ವಾಮಿ ದೇವಸ್ಥಾನದ ಗೋಪುರ ಇದು. 11 ಅಂತಸ್ತಿದೆ ಇದು. ನೋಡಿ, ಇಲ್ಲಿ ಬ್ಯಾನರ್ಗಳಿಗೆ ಏನು ಕೊರತೆ ಇಲ್ಲ, ಅದ್ಭುತವಾದ ಬ್ಯಾನರ್ಗಳು ಹಾಕಿದ್ದಾರೆ. ಇದಕ್ಕಂತೂ ಕೊರತೆನೇ ಇಲ್ಲ. ಆದರೆ ಸ್ವಚ್ಛತೆಗಂತೂ ಕೇಳಂಗಿಲ್ಲ, ಸ್ವಚ್ಛತೆ ಕೇಳಂಗಿಲ್ಲ, ಬ್ಯಾನರ್ಗಳಿಗೆ ಕೊರತೆ ಇಲ್ಲ. ಆ ಥರ ಇದೆ ಹಂಪಿ ಉತ್ಸವದಲ್ಲಿ. ಇದರಲ್ಲಿ ಹಂಪಿ ಉತ್ಸವ ಅಂತ ಹೆಸರು ಹೇಳ್ಕೊಂಡು ಕೋಟಿ ಕೋಟಿ ದುಡ್ಡು ಲೂಟ್ ಹೊಡಿತಾರೆ ಹೊರತು ಹಂಪಿನ ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ. ಸುಂಪೆ ನಾವೇನಪ್ಪ ಹಂಪಿ ಉತ್ಸವ ಮಾಡ್ತಾರೆ, ನಿಜವಾಗ್ಲೂ ಒಂದು ಸತಿ ಹೋಗ್ಬೇಕು ಅಂತಂದೇಳಿ ಹೋದ ವರ್ಷ ಉತ್ಸವ ಮಾಡಿದಾಗ ಭಾಳ ಆಸೆ ಇತ್ತು, ಒಂದು ಸತಿ ಹೋಗಿ ಬರಬೇಕು ಹಂಪಿಗೆ ನೋಡೋಣ ಅಂತ. ಅಂದ್ರೆ ಸುಮಾರು ಸತಿ ಬಂದಿದ್ದೀವಿ ನಾವು. ಈಗ ಒಂದು ಸುಮಾರು ಕೆಲವು 4-5 ವರ್ಷದಿಂದ ಬಂದಿರಲಿಲ್ಲ. ಆದರೆ ಅಭಿವೃದ್ಧಿ ಮಾಡಿದ್ದಾರೆ, ಏನಾರ ಚೆನ್ನಾಗಿ ಹೊಸ ಥರ ಮಾಡಿದ್ದಾರೆ. ನೋಡಿ, 5-5 ನಿಮಿಷಕ್ಕೂ ಒಂದು ಹೆಲಿಕಾಪ್ಟರ್ ರೌಂಡ್ ಹೊಡಿತವೆ. ಇದು ಅದಕ್ಕೆ ಎಷ್ಟು ದುಡ್ಡೋ ಗೊತ್ತಿಲ್ಲ ನಮಗೆ. ಇದು ತುಂಗಭದ್ರಾ ನದಿ, ನೀರು ಕಡಿಮೆ ಇದೆ ಇವಾಗ, ಮಳೆಗಾಲ ಅಲ್ವಲ್ಲ, ಮಾಮೂಲಿ ನೀರು ಏನು ಕಡಿಮೆ ಇದೆ. ಅಲ್ಲೆಲ್ಲ ಚೆನ್ನಾಗಿ ಆರಾಮಾಗಿ ಅದ್ಭುತವಾಗಿ ನೀರುಗಳಲ್ಲಿ ಚೆನ್ನಾಗಿ ಜನಗಳು ಆಟ ಆಡ್ತಾ ಇದ್ದಾರೆ, ನೀರಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ಎಲ್ಲ ಭಾಳ ಸ್ವಚ್ಛತೆನೂ ಇಲ್ಲಿ ನದಿ ಹತ್ರ ಇದೆ. ಆದರೆ ದೇವಸ್ಥಾನ ಮುಂದೆಗಡೆ ಅಂತೂ ನೋಡೋಂಗಿಲ್ಲಪ್ಪ, ಅಷ್ಟು ಗಲೀಜು ಮಾಡಿಟ್ಟಿದ್ದಾರೆ. ಆ ಏನು ಮಂಟಪಗಳಲ್ಲಿ ಭಾರಿ ತುಂಬ ತುಂಬ ಗಲೀಜು ಮಾಡಿದ್ದಾರೆ. ಅಷ್ಟು ಚೆನ್ನಾಗಿದೆ ನೋಡಿ. ಇದು ತುಂಗಭದ್ರಾ ನದಿ ಭಾಳ ಚೆನ್ನಾಗಿದೆ, ಅದ್ಭುತವಾಗಿ ಗಂಗೆ ಮಾತೆ ಹರಿತಾ ಇದ್ದಾಳೆ. ಎಲ್ಲರಿಗೂ ಒಂದು ಇದು ನೀರು ಈ ಬೇಸಿಗೆ ಟೈಮಲ್ಲಿ ನಿಜವಾಗ್ಲೂ ಈ ನೀರು ತುಂಬ ಒಂಥರ ಆಹಾ ಆನಂದವೇ ಆನಂದ. ನೀರಲ್ಲಿ ಹೋಗಿ ಬಿದ್ದರೆ ಅಷ್ಟು ಆನಂದ ಆಗುತ್ತೆ ನಿಜವಾಗ್ಲೂ. ನಾವು ನೋಡಿರ್ತಕ್ಕಂಥ ಹಂಪೆಗೂ ಈಗ ನೋಡಿರ್ತಕ್ಕಂಥ ಹಂಪೆಗೂ ಬಹಳ ವ್ಯತ್ಯಾಸ ಇದೆ. ನಾವು 7ನೇ ತರಗತಿ ಇದ್ದಾಗ ಹೋಗಿದ್ವಿ. ನಮ್ಮ ಶಾಲೆಯಿಂದ ಟೂರ್ ಕರ್ಕೊಂಡೋಗಿದ್ರು ಮೇಷ್ಟ್ರುಗಳು. 3 ದಿನ ಪ್ರವಾಸ, ಹೊಸಪೇಟೆ ಹಂಪಿ ರೌಂಡ್ 3 ದಿವಸ ಕರ್ಕೊಂಡೋಗಿ ತೋರಿಸ್ಕೊಂಬಂದಿದ್ರು. ನಾವು ಮೊದಲ ನೋಡಿದ ಹಂಪೆಗೂ ಈಗ ನೋಡಿರ್ತಕ್ಕಂಥ ಹಂಪೆಗೂ ಭಾಳ ತುಂಬ ತುಂಬ ವ್ಯತ್ಯಾಸ ಇದೆ. ಈ ಎಲ್ಲ ಏನು ಈ ಜಾಗ ಭಾಳ ಅದ್ಭುತವಾದ ಇದು ಒಳಗಡೆ ಇದು ದೇವಸ್ಥಾನ, ಇದು ಒಳಗಡೆ ಇದು ವಿರೂಪಾಕ್ಷೇಶ್ವರ ಸ್ವಾಮಿ ದೇವಸ್ಥಾನ ಒಳಗಡೆ. ನಾವು ಮೊದಲು ಹೋದಾಗ 50 ಪೈಸೆ ಇತ್ತು ಟಿಕೆಟ್ಗೆ, ಈಗ 25 ರೂಪಾಯಿ ಸ್ಪೆಷಲ್ ದರ್ಶನ ಮಾಡಿದ್ದಾರೆ. ಆದರೆ ಆ ದೇವರು ಪಾಪ ಫ್ರೀ ಬರೋರಿಗೆ ದೇವ್ರು ಕಾಣಿಸೋದಿಲ್ಲ.
25 ರೂಪಾಯಿ ಕೊಟ್ಟು ಹೋಗೋರಿಗೆ ಆ ದೇವ್ರ ಒಳಗಡೆ ಬಿಡ್ತಾರೆ ಬಾಗ್ಲ ಹತ್ರ. ಅಲ್ಲಿ ಹೋಗಿ ಕೈ ಮುಕ್ಕೊಂಡು ವಾಪಸ್ ಬರ್ಬೇಕಲ್ಲ. ಆ ವಾಪಸ್ ಬರೋ ಟೈಮಲ್ಲಿ, ಒಳಗಡೆ ಹೋಗೋ ಟೈಮಲ್ಲಿ ಪಾಪ ಈ ಕಡೆಗಿಂದ ಫ್ರೀ ಬಂದಿರ್ತಾರೆ. ಎಲ್ಲರೂ ದುಡ್ಡು ಕೊಟ್ಟು ಬರೋಕ್ಕಾಗಲ್ಲ. ಎಲ್ಲರಿಗೂ ಒಂದೇ ದೇವರೇ ಕಾಣಿಸೋದು. ದುಡ್ಡು ಕೊಟ್ಟವ್ರಿಗೂ ಅದೇ, ದುಡ್ಡು ಕೊಡದೇ ಇರೋರ್ಗೂ ಅದೇ, ಅದೇ ದೇವರೇ ಕಾಣಿಸೋದು. ಆದರೆ ಪಾಪ ಫ್ರೀ ಬಂದವ್ರಿಗೆ, ಉಚಿತ ಬಂದವ್ರಿಗೆ ಆ ದೇವ್ರು ಕಾಣದಂಗೆ ಈ ದುಡ್ಡು ಕೊಟ್ಟವ್ರನ್ನ ಬಿಡ್ತಾರೆ. ವ್ಯವಸ್ಥೆ ಮಾತ್ರ ಸರಿ ಇಲ್ಲ. ಎಲ್ಲ ಬರೀ ಅನನುಕೂಲನೇ. ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತು ಅಲ್ಲಿ ದೇವಸ್ಥಾನ ಹಿಂದಗಡೆ ಊಟ ಕೊಡ್ತಾರೆ, ಬಿಸಿಬೇಳೆಭಾತು, ಹುಗ್ಗಿ ಅದು ಕೊಡ್ತಾರೆ. ಆದರೆ ಅಲ್ಲಿ ಕೂಡ ಒಂದು ಕುಂತ್ಕೊಳ್ಳೋದಾಗಿರ್ಬೋದು, ತಟ್ಟೆಗಳು ಕ್ಲೀನಿಂಗ್ ಆಗಿರ್ಬೋದು, ಅಲ್ಲಿ ಊಟ ಮಾಡೋ ಹತ್ರ ನೀರದಾಗಿರ್ಬೋದು, ಏನಪ್ಪ ಅಂದ್ರೆ ಕೊಡಬೇಕು, ಕೊಡ್ತಾರೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ. ಅವಾಗಿನ ಕಾಲದಲ್ಲಿ ಈ ಮೇಲುಗಡೆ ಏನು ಬರೆದಿರ್ತಕ್ಕಂಥ ಈ ಒಂದು ಕಲೆಗಳು, ಆ ಶಿಲ್ಪ ಕಲೆಗಳು ನೋಡಿ ಯಾವ ರೀತಿ ಅವಾಗಿನ, ಈಗ ಪೇಂಟು ಬಣ್ಣದಲ್ಲೆಲ್ಲ ನಾವು ಬರಿತಾ ಇದೀವಲ್ಲ, ಅವಾಗ ಬರೀ ಇವರು ಕೈಯಲ್ಲಿ ಬಿಡಿಸಿರೋ ಇವೆಲ್ಲ, ಕೈಯಲ್ಲಿ ಮಾಡಿರೋ, ಮಿಷಿನಲ್ಲಿ ಮಾಡಿರೋವಲ್ಲ. ಸಾವಿರಾರು ವರ್ಷದ ಇತಿಹಾಸ ಇದೆ ನೋಡಿ ಯಾವ ರೀತಿ ಕೈಯಲ್ಲಿ ಬಿಡಿಸಿರ್ತಕ್ಕಂಥ ಚಿತ್ರಗಳು ಆ ವಿರೂಪಾಕ್ಷೇಶ್ವರ ಸ್ವಾಮಿ ದೇವಸ್ಥಾನದ ಮೇಲುಗಡೆ ಇದೆ. ಭಾಳ ಅದ್ಭುತ. ಎಲ್ಲರೂ ಒಳ್ಳೆಯದಾಗಲಿ. ನೀವು ಒಂದ್ಸತಿ ಭೇಟಿ ಕೊಡಿ.